ಹಾಯ್, ಹಲೋ, ನಮಸ್ಕಾರ. As usual, it's yours Karthik. ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಆ್ಯಸ್ ಯೂಶುವಲ್ ಆಗಿ. ಸೊ ಶನಿವಾರ ಶನಿವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಆಂಜನೇಯ ಎಲ್ಲರಿಗೂ ಒಳ್ಳೇದಾಗಲಿ, ಆಂಜನೇಯ ಒಳ್ಳೇದು ಮಾಡಲಿ, ಎಲ್ಲರಿಗೂ ಶಕ್ತಿ ತುಂಬಲಿ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಸೊ ಕನ್ನಡ. ಸೊ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಗಿರಾಕಿ ಅಂದ, ತಿಹಾರ್ ಜೈಲ್ಗೆ ಹೋದಂಥ ಗಿರಾಕಿ ಅಲಿಯಾಸ್ ಯಾರು? CD drive, pen drive. ಅದಾದಮೇಲೆ ಆ್ಯಸ್ ಯೂಶುವಲ್ ಇವಾಗ ಹನಿ ಟ್ರ್ಯಾಪ್. ಈ ಎಲ್ಲ ಆರೋಪಗಳನ್ನ ಹೊತ್ತಿರ್ತಕ್ಕಂಥ DK Shivakumar ಹಂಗಂದಾಗಲೇ ಕರ್ನಾಟಕ ಸಂಘಟನೆ ಅದು ಇದು ಎಲ್ಲ ಬಾಯಿ ಮುಚ್ಕೊಂಡಿತ್ತು, ಆಯಿತಾ? ಈಗ ಪಾಪ ಮತ್ತೆ ಮಂಡ್ಯದ ಪಪ್ಪು ಯಾರು? ರವಿ ಗಾಣಿಗ ಪಾಪ ಹೇಳ್ತಾನೆ ಅವನು, ಏನಂತ ಹೇಳ್ತಾನೆ, ಏ ರಮ್ಯಾ ಮತ್ತು ಇವರು ಯಾರು ಶಿವರಾಜ್ ಕುಮಾರ್ಗಿಂತ ದರ್ಶನ್ನೇ ಪರವಾಗಿಲ್ಲ ಅಂತಾನೆ. ಹೌದಪ್ಪ, ರಮ್ಯಾ ಪಾಪ ಅವರು ಕೊಲೆ ಮಾಡೋಗಿಲ್ವಲ್ಲ ದರ್ಶನ್ನು, ಅದಕ್ಕೆ ನಿನಗೆ ಪಾಪ ಕೊಲೆ ಮಾಡೋರು, ರೇಪ್ ಮಾಡೋರು, ರೇಪಿಸ್ಟ್ಗಳು ಇವ್ರುಗಳೇ ನಿನಗೆ ಪರವಾಗಿಲ್ಲ ಅನ್ಸೋದು. ಹೌದಪ್ಪ, ಪಾಪ ಕನ್ನಡ ಸೇವೆಗೋಸ್ಕರ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಗೋಕಾಕ್ ಚಳುವಳಿ ಬಗ್ಗೆ ಹೋಗಿ ತಿಳ್ಕೊಳಪ್ಪ ಮಂಡ್ಯದ ಪಪ್ಪು. ಅಲ್ಲಿಯ ನಿನ್ನ ಕೊಡುಗೆ ಏನು ಹೇಳು ಕನ್ನಡಕ್ಕೆ? ಓಲಿ ನಿನ್ನ ಮಕ್ಳನ್ನ ಕನ್ನಡ ಮೀಡಿಯಮಲ್ಲಿ ಓದಿಸ್ತಾ ಇದೆಯಾ? ಅಥವಾ ನೀನು ಯಾವ್ದಾರ ಶಾಲೆ ತೆಗೆದು ಕನ್ನಡ ಮೀಡಿಯಮಲ್ಲಿ ಓದ್ತಾ? ಅವ್ನು ಯಾವನೋ ಹುಚ್ಚ ನಾಯಿ, ಕಜ್ಜಿ ನಾಯಿ, ಆಯಿತಾ? ಅವ್ನು ಹೇಳ್ದ, ಅವನು ಏನಂತ, ಕನ್ನಡ ತಮಿಳಿಂದನೇ ಕನ್ನಡ ಬಂದಿದ್ದು ಅಂತ ಹೇಳ್ದ್ನಪ್ಪ. ಆಯ್ತಪ್ಪ, ಬಂದಿದೆಯೋ ಇಲ್ಲವೋ, ಬಂದು ಈ ಭಾಷೆನ ಹುಟ್ಟಾಕ್ದವ್ರೆ ಅಥವಾ ಬಂದವರೇ ಎಲ್ಲರೂ ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡ್ತಾವ್ರೆ. ಅವನು ಹುಚ್ಚ ನಾಯಿ, ನೀನು ಯಾಕಪ್ಪ ತೀಟೆ ನಾಯಿ? ಇಲ್ಲ ನಮ್ಮ ಥರ ಕನ್ನಡಕ್ಕೂ ಈಗ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಓದ್ಕೊಂಡಿದ್ದೀನಿ, ಕುವೆಂಪು ಅವ್ರದ್ದು ಓದ್ಕೊಂಡಿದ್ದೀನಿ, ಬೀಚಿ ಅವ್ರದ್ದು ಓದ್ಕೊಂಡಿದ್ದೀನಿ, ಕಗ್ಗ ಓದ್ಕೊಂಡಿದ್ದೀನಿ, ದಿನ ಕನ್ನಡ ಅಭ್ಯಾಸ ಮಾಡ್ತೀನಿ, ನನಗೆ ಹೆಮ್ಮೆ ಇದೆ. ನಿಂದು ಏನು ಹೇಳು ಓಲಿ, ಕನ್ನಡ ಸ್ಪಷ್ಟವಾಗಿ ಮಾತಾಡ್ತೀಯಾ? ಬಾ ನನ್ನ ಜೊತೆ. ಅದು ಬಿಟ್ಬಿಟ್ಟು ನೀನು ರಾಜ್ಕುಮಾರ್ ಮನೆಯವ್ರ ಬಗ್ಗೆ ಮಾತಾಡೋಂಗೆ ಆಗ್ಬಿಟ್ಟ ನೀನು. ಅದಕ್ಕೆ ನೀನು ಮಂಡ್ಯದ ಪಪ್ಪು ಅನ್ನೋದು ನಿನ್ನ ಯೋಗ್ಯತೆಗೆ. ಫಸ್ಟು ನಟ್ಟು ಬೋಲ್ಟು ಅಂದ್ನಲ್ಲ, ಆ ಗಿರಾಕಿಗೆ ಫಸ್ಟು ಇದು ಮಾಡು. ಮಂಡ್ಯದವ್ರಿಗೆ ಛತ್ರಿ ಅಂದ್ನಲ್ಲ, ನಿನ್ನ ಡೆಪ್ಟಿ CM ಅವನಿಗೆ ಚೀಮಾರಿ ಹಾಕು ಹೋಗಿ, ಅವ್ರ ಮುಂದೆ ಧರಣಿ ಮಾಡು, ಕ್ಷಮೆ ಕೇಳಿಸು. ನಿನ್ನ ಯೋಗ್ಯತೆಗೆ ನಿಂದು ಏನಯ್ಯ ಕೊಡುಗೆ ಕನ್ನಡಕ್ಕೆ? ಓಹೋಹೋ, ದರ್ಶನ್ನು ಹೌದಪ್ಪ, ದರ್ಶನ್ನು ಪರವಾಗಿಲ್ಲ, ಆದರೆ ನಾವು ಯಾರನ್ನೂ ಕೊಲೆ ಮಾಡಿಲ್ಲ. ಆ ಹುಚ್ಚನ ಏನೋ ಹೇಳ್ತು, ಇಲ್ಲ ಅಂತ ಹೇಳಲ್ಲ. ಅದಕ್ಕೆ ನಾವು ಯಾಕೆ ಹುಚ್ಚು ಹುಚ್ಚರಾಗಿ ಮಾತಾಡಬೇಕು? ನೀನು ಬೆಳೆಸು ನೀನು ಕನ್ನಡನ. ಇಡೀ ಪ್ರಪಂಚದಲ್ಲಿ ಇವತ್ತು ಹೆಂಗೆ ಜಪಾನಿಂದ ನಾವು ಹೋಗ್ತೀವಿ, ಹಂಗೆ ನಮ್ಮ ಹಿಂದೆ ಕನ್ನಡ ಬರಬೇಕು. ನಿನ್ನ ಯೋಗ್ಯತೆಗೆ ಆಡಳಿತ ಭಾಷೆ ಆಗಿ ಕನ್ನಡನ ಮಾಡಪ್ಪ. 50% ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋ ಒಂದು ಕಾಯ್ದೆ ಬರ್ತಿದ್ದಂಗೆ ತಿರುಗಿ ಬಿದ್ದ ತಕ್ಷಣ ಹಿಂದೆ ತಗೊಂಡಂಥ ಪುಕ್ಲು ರಾಮಯ್ಯನ ಸರ್ಕಾರದಲ್ಲಿ ನೀನೊಬ್ಬ ಏನೋ ಹುಚ್ಚನ್ ಥರ ಮಾತಾಡ್ತೀಯ ನೀನು, ಕಜ್ಜಿ ನಾಯಿ, ತೀಟೆ ನಾಯಿ ನೀನು, ಆಯಿತಾ? ನಾವೆಲ್ಲ ನಿಯತ್ತಿನ ನಾಯಿ, ಕನ್ನಡದ ನಾಯಿಗಳು, ಕನ್ನಡಕ್ಕೋಸ್ಕರ ಏನಾರ ಮಾಡೋ ಅಂಥ ನಿಯತ್ತಿನ ನಾಯಿಗಳು. ನಿನ್ನ ಯೋಗ್ಯತೆಗೆ ರಾಜ್ಕುಮಾರ್ ಅವ್ರ ಮನೆ ಕಾಲು ಧೂಳಲ್ಲ, ಅವ್ರು ಏಲ್ಗೂ ನೀನು ಸಮ ಇಲ್ಲ. ನೀನು ಏನು ಹೇಳು, ಏಲ್ಗೂ ನೀನು ಸಮ ಇಲ್ಲ. ಜನ ಒಡೆದ್ಗಿಡ್ದ್ಬಿಟ್ಟವ್ರು ಅವ್ರ ವಿಷಯ, ಕುವೆಂಪು ಅವ್ರ ವಿಷಯ, ನಮ್ಮ ದೇವೇಗೌಡರ ವಿಷಯ, ಇವ್ರ ಮನೆಗಳ ವಿಷಯಕ್ಕೆ ಹೋದರೆ ಜನ ಹದ ಮಾಡ್ಬಿಟ್ಟರು. ದಯವಿಟ್ಟು ನಿಂದೇನಿದೆ ನೋಡ್ಕೊಂಡು ನೀನು ನಿಂದು ಮಾಡು. ಫಸ್ಟು ನಿಂದು ಏನು ನಿನ್ನ ಕೊಡುಗೆ ಏನು ಅದನ್ನ ಹೇಳು ಮಂಡ್ಯದ ಪಪ್ಪು, ಮಿಕ್ಕಿದ ಆಮೇಲೆ ನೋಡ್ಕೊಳ್ಳೋದ. ಅಯ್ಯೋ, ನೀನೂ ಒಬ್ಬ MLA, ನೀನೂ ಒಬ್ಬ ಇದು ಥೂ ಜನಪ್ರತಿನಿಧಿ. ಅದೇ ಅಲ್ಲ ಆಕ್ಸಿಡೆಂಟ್ ಬಿಡಿಸು, ಇಡೀ ಮಂಡ್ಯದಲ್ಲಿ ಸ್ಟ್ರೈಕ್ ಮಾಡು ಅಥವಾ ಆದೇಶ ಮಾಡಿಸು. ತಾಕತ್ತಿದೆಯಾ ನಿನಗೆ? ಎಲ್ಲೂ ಫೈನ್ ಇರೋರು ಹಿಡಿಬಾರ್ದು. ನಿಮ್ಗೆ ಫೈನ್ ಇದ್ದರೆ ನೀವು ಅವ್ರ ಮನೆಗೆ ಹೋಗಿ ಕಲೆಕ್ಟ್ ಮಾಡಬೇಕು, ಮಾಡಿಸು. ನಿನ್ನ ಸಿದ್ದರಾಮಯ್ಯಂಗೆ ಹೇಳ್ಬಿಟ್ಟು ಮಾಡ್ಸಪ್ಪ ನೀನು. ಥೂ, ನೀನು ಒಬ್ಬ MLA, ಅವನೊಬ್ಬ ಡೆಪ್ಟಿ CM, ನೀವೆಲ್ಲ ಕನ್ನಡನ ಬೆಳೆಸ್ತೀರ ನೀವು. ಹೆಂಗೂ ಮಳೆಗಾಲ, ಒಕ್ಕಲಿಗರಿಗೆ ಹದ ಮಾಡೋದು ಗೊತ್ತು, ನಿನ್ನೂ ಹದ ಮಾಡ್ಬಿಟ್ಟಾರು. ಆಮೇಲೆ ರಾಜ್ಕುಮಾರ್ ಅವ್ರ ಮನೆ ವಿಷಯಕ್ಕೆ ನೀನು ಹೋದರೆ ನಿನ್ನನ್ನು ಹದ ಮಾಡಿ ತುಳಿದು ಬಿಟ್ಟಾರು. ಆಮೇಲೆ ಹುಷಾರಾಗಿ ಮಾತಾಡು ನೀನು. ಸ್ನೇಹಿತರೆ, as usual it's yours Karthik. ಇದಾಗಿತ್ತು ಈ ಹೊತ್ತಿನ ವಿಶೇಷ.